ಮುಂದಕ್ಕೆ ನಮ್ಮ ಇವತ್ತಿನ ಪ್ರಥಮ ಪುಟದಲ್ಲಿ ಬಂದಂಥ ವಿಚಾರ, ಕಳೆದ ವಾರ ಏನು ಕರೆಂಟ್ ಇವೆಂಟ್ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಪಾದಕರು ನಡೆಸಿದರು. ಆ ಕರೆಂಟ್ ಇವೆಂಟ್ ಕಾರ್ಯಕ್ರಮದಲ್ಲಿ ಶಾಸಕರು ಭಾಗವಹಿಸಿದರು, ಜೊತೆಗೆ ಅಧಿಕಾರಿಗಳು ಭಾಗವಹಿಸಿದರು. ಈ ಬಗ್ಗೆ ಇವತ್ತು ಏನು ಭಾಳಷ್ಟು ಕರೆಗಳು ಆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದವು, ಆದರೆ ಎಲ್ಲ ಕರೆಗಳ ಜೊತೆ ಕೂಡ ಮಾತಾಡಲಿಕ್ಕೆ ಆಗಲಿಲ್ಲ. ಇವತ್ತು ನಾವು ಅದರ ಬಗ್ಗೆ ವಿಶ್ಲೇಷಣೆ ಮಾಡೋದಿದ್ದರೆ ಏನು ಹೇಳ್ತೀರಿ ಶಿವಪ್ರಸಾದ್?
ಆ ದಿವಸದ ಕಾರ್ಯಕ್ರಮದಲ್ಲಿ ಸುಮಾರು 50ರಿಂದ 60 ಕರೆಗಳು ಬಂದು ನಮಗೆ ಮಾತನಾಡಲಿಕ್ಕೆ ಸಾಧ್ಯ ಆಗದಂಥ ಸ್ಥಿತಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಂಪಾದಕರೇನು ಶಾಸಕರು ಮತ್ತು ತಹಸೀಲ್ದಾರ್ ಮತ್ತು EO Rajanna ಮತ್ತು ಮೆಸ್ಕಾಂ ಅಧಿಕಾರಿಗಳು ಮತ್ತು ಡಿಪೋ ಅಧಿಕಾರಿಗಳು, ಇಷ್ಟು ಜನ ನಮ್ಮ ಸ್ಟುಡಿಯೋದಲ್ಲಿ ಇದ್ದರು.
ಹೌದು.
ಜನರಿಂದ ಪ್ರಶ್ನೆಗಳು ಬರ್ತಾ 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 ಎಲ್ಲ ಕರೆಗಳನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಞೂ
ಸಾಕಷ್ಟು ಕರೆಗಳು ಸಿಗಲಿಲ್ಲ.
ಹಾಂ
ಆದ್ದರಿಂದ ಅವರನ್ನು ಮತ್ತೆ ಸಂಪರ್ಕಿಸಿ, ಮತ್ತೆ ನಾವು ಸಂಪರ್ಕಿಸಿ ಅವರಿಗೆ ಅವರನ್ನು ಕರೆ ಮಾಡಿ ಅವರ ಸಮಸ್ಯೆಗಳು ಏನು ಅಂತೇಳಿ ತಿಳ್ಕೊಂಡು ಅದನ್ನು.
ಹ್ಞೂ ಎಸ್, ಓಕೆ ಓಕೆ. ಈಗ ನಾವು ನಮ್ಮ ಸಂಪಾದಕರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಅವರೇ ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಹರೀಶ್ ಭಟ್ ಸರ್ ಈಗಾಗಲೇ ಲೈನಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಶಿವಪ್ರಸಾದ್.
ಸರ್ ನಮಸ್ತೆ.
ಹಾಂ.
ಈಗ ಕಳೆದ ವಾರ ನಾವು ಶಾಸಕರ ಜೊತೆ ಫೋನಿನ ಕಾರ್ಯಕ್ರಮ ನಡೆಸಿಕೊಟ್ಟೆವು.
ಹಾಂ, ಹೌದು
ಸಾಕಷ್ಟು ಕರೆಗಳು ನಮಗೆ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದಕ್ಕೆ ಯಾವ ರೀತಿಯ ಪರಿಹಾರ ಅಂತ ಹೇಳುವಂಥದ್ದು ಸರ್?
ಹೌದು ಹೌದು ಹೌದು. ಈಗ ಕಳೆದ ಶನಿವಾರ ಶಾಸಕರ ಫೋನ್ ಇನ್ ಕಾರ್ಯಕ್ರಮ ಏರ್ಪಾಡು ಮಾಡಿದ್ರಲ್ಲಿ ಫೋನ್ಗಳ ದಾಂಗುಡಿ.
ಹೌದು.
ಈಗ ಅಂದ್ರೆ ನೂರಾರು ಜನರಿಗೆ ಸಮಸ್ಯೆಗಳನ್ನು ಹೇಳಿಕೊಳ್ಳಿಕ್ಕೆ ಇದೆ ಅನ್ನುವಂಥದ್ದು ಅದರ ಅರ್ಥ.
ಹಾಂ
ಸುಮಾರು 30ರಷ್ಟು ಕರೆಗಳನ್ನು ನಮಗೆ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಯಿತು.
ಹಾಂ
ಶಾಸಕರು ಹಲವು ವಿಚಾರಗಳ ಬಗ್ಗೆ ಅವರ ಕರೆಗಳನ್ನು ಸ್ವೀಕಾರ ಮಾಡೋದಕ್ಕೆ ಸ್ಪಂದಿಸಿದ್ದಾರೆ, ಕೆಲವುದನ್ನು ನೋಟ್ ಮಾಡಿಕೊಂಡಿದ್ದಾರೆ ಮತ್ತು ಕೆಲವುದನ್ನು ಅಧಿಕಾರಿಗಳ ಮೂಲಕ ಅದಕ್ಕೆ ಉತ್ತರ ಕೊಡುವಂಥದ್ದು ಮಾಡಿದ್ದಾರೆ.
ಹಾಂ ಹಾಂ
ತಹಶೀಲ್ದಾರ್, ತಾಲೂಕ್ ಪಂಚಾಯತ್ EO, ಮೆಸ್ಕಾಂನವರು ಮತ್ತು KSRTC ಅವರ ಜೊತೆಗಿದ್ರು.
ಹಾಂ ಹಾಂ
ಆದರೆ ಒಂದು ವಿಚಾರ ಆಗಿದೆ ಅಂತ ಹೇಳಿದ್ರೆ, ತುಂಬಾ ಜನ ಫೋನ್ ಟ್ರೈ ಮಾಡ್ತಾ ಇದ್ರು, ಅವರಿಗೆ ಲೈನ್ ಸಿಗದೆ ಸಮಸ್ಯೆ ಆಗಿತ್ತು. ಯಾಕೆಂದ್ರೆ ಅಷ್ಟು ಫೋನ್ ಕರೆಗಳು ಈ ಬ್ಯುಸಿ ಇದ್ದದ್ರಿಂದಾಗಿ ಅವರಿಗೆ ಫೋನ್ ಕರೆ ಲಭ್ಯ ಆಗಲಿಲ್ಲ.
ಹಾಂ ಹಾಂ
ಸುಮಾರು 70ರಷ್ಟು ಜನರಿಗೆ ಫೋನ್ ಕರೆಗಳು ಲಭ್ಯ ಆಗಲಿಲ್ಲ ಅನ್ನುವಂಥದ್ದು ಆನಂತರ ಈ ಮಿಸ್ ಕಾಲ್ನ ಆಧಾರದಲ್ಲಿ ನಾವು ಗುರುತಿಸಿದ್ದೇವೆ.
ಹಾಂ
ಈಗ ಅಷ್ಟು ಜನ ಬಂದವರಿಗೆ ಫೋನ್ ಮಾಡ್ತಾ ಪ್ರಯತ್ನ ಮಾಡ್ತಿದ್ದವರಿಗೆ ಏನಾದರೂ ಶಾಸಕರೊಟ್ಟಿಗೆ ಹೇಳಿಕೊಳ್ಳಿಕ್ಕೆ ಇತ್ತು, ಸಮಸ್ಯೆಗಳ ಪರಿಹಾರಕ್ಕೆ ಬೇಕಿತ್ತು ಅಥವಾ ಬೇಡಿಕೆಗಳನ್ನು ಮಾಡಿದ್ರೆ ಸಿಕ್ಕಿತ್ತು ಅಂತ ಅದರ ಅರ್ಥ ಅಲ್ವಾ?
ಹೌದು.
ಆದ್ರಿಂದ ನಾವು ಒಂದು ಯೋಚನೆ ಮಾಡಿದ್ದೇವೆ ಅಂದ್ರೆ, ಯಾವುದೆಲ್ಲ ಫೋನ್ ಕರೆಗಳು ಯಾರಿಗೆಲ್ಲ ಸಿಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅವರಿಗೆ ಪತ್ರಿಕೆಯಲ್ಲೇ, ಈ ವಾರದ ಪತ್ರಿಕೆಯಲ್ಲಿ ಕೂಡ ಅದನ್ನು ಹಾಕಿದ್ದೇವೆ.
ಹ್ಞೂ ಹಾಂ ಹಾಂ
ಅವರನ್ನು ಒಂದು ನಾವೇ ಸಂಪರ್ಕ ಮಾಡ್ತೇವೆ, ಅಥವಾ ಯಾರು ಮೊನ್ನೆ ಫೋನ್ ಸಿಗದೆ ಬಾಕಿ ಆಯಿತು ಅವರು ನಮ್ಮನ್ನು ಸಂಪರ್ಕ ಮಾಡಿ ಅಥವಾ ಅವರ ಏನು ಗ್ರೀವೆನ್ಸಸ್ ಅವ್ರಿಗೆ ಏನು ಹೇಳಲಿಕ್ಕೆ ಇತ್ತು ಅದನ್ನು ವಾಟ್ಸಪ್ಪಲ್ಲಿ ಟೈಪ್ ಮಾಡಿ ನಮಗೆ ಹಾಕಿದರೆ, ಅಥವಾ ನಾವು ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಕೂಡ ಬರ್ಕೊಳ್ಳುವಂಥದ್ದು ಮಾಡ್ತೇವೆ.
ಹಾಂ ಹಾಂ ಹಾಂ
ಅದನ್ನು ಮತ್ತೆ ಶಾಸಕರಿಗೆ ಕೊಟ್ಟು ಅವರಿಂದ ಉತ್ತರ ಪಡೆದು ಇವರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತಿದ್ದೇವೆ.
ಹಾಂ ಓಕೆ ಓಕೆ ಸರ್.
ಹೌದು. ಮತ್ತೆ ಇದೇ ರೀತಿ ಫೋನ್ ಇನ್ ಕಾರ್ಯಕ್ರಮ ಶಾಸಕರದ್ದು 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಮಾಡಬೇಕು ಅಂತೇಳಿ ಕೂಡ ನಾವು ಮಾತಾಡಿಕೊಂಡಿದ್ದೇವೆ.
ಹಾಂ ಹಾಂ
ಶಾಸಕರು ಅದರ ಬಗ್ಗೆ ಮಾಡಬೇಕು.
ಹಾಂ ಸರ್
ಎಸ್
ಹಾಗೆ ಶಿವಪ್ರಸಾದ್.
ಸರ್, ಇದರ ಜೊತೆಗೆ ಇನ್ನೊಂದು, ನಾವು ಕಳೆದ ವಾರ ಪ್ರಕಟ ಮಾಡಿದಂತೆ ನಿಂತಿಕಲ್ಲಿನಿಂದ ಐವರ್ನಾಡು ಬಾಂಜಿಕೋಡು ಇಲ್ಲಿ ಈ ರಸ್ತೆಯಲ್ಲಿ 1240 ಹೊಂಡಗಳಿವೆ.
ಹ್ಮ್ ಹ್ಮ್
ಈ ಬಗ್ಗೆ ನಾವು ಪತ್ರಿಕೆಯಲ್ಲಿ ವರದಿ ಪ್ರಕಟ ಮಾಡಿದ್ದೆವು. ಅದರ ನಂತರ ಶಾಸಕರು ಇಂಜಿನಿಯರ್ಗಳನ್ನೆಲ್ಲ ಕರೆದು ಸಭೆಯನ್ನು ಮಾಡಿದರು. ಈ ಬಗ್ಗೆ 16 ಕೋಟಿ ಅನುದಾನ ಇದೆ ಅಂತ ಹೇಳುವಂಥದ್ದನ್ನು ಹೇಳಿದರು.
ಹಾ,
ಇದರ ಬಗ್ಗೆ ವಿವರ ಕೊಡುವುದಾದರೆ ಸರ್?
ಹೌದು. ಈಗ ಅದಕ್ಕೆ PWD engineer Gopal ಸಿಗ್ಲಿಲ್ವಾ ನಿಮಗೆ?
ಇಲ್ಲ ಸರ್, ಅವರ ಸಂಪರ್ಕ ಆಗಲಿಲ್ಲ.
ಹಾಗೆ ಸಂಪರ್ಕ ಮಾಡಿ.
ಹ್ಞೂ
ಏನಾಯ್ತು ಅಂತ ಹೇಳಿದ್ರೆ, ಕಳೆದ ಸೋಮವಾರ ಶಾಸಕರು ಇದನ್ನು ಇದು ಕರೆದಿದ್ರು, ಇಂಜಿನಿಯರ್ಗಳ ಸಭೆ ಕರೆದಿದ್ರು.
ಹಾಂ
ಕಳೆದ ವಾರ ಸುದ್ದಿಯಲ್ಲಿ 1240 ಗುಂಡಿಗಳಿರುವ ಬಗ್ಗೆ ಬಾಂಜಿಕೋಡಿಯಿಂದ ನಿಂತಿಕಲ್ವರೆಗಿನ ರಸ್ತೆಗಳ ಹೊಂಡಗಳ ವಿಚಾರವನ್ನು ಪತ್ರಿಕೆಯಲ್ಲಿ ಪ್ರಧಾನ ವರದಿಯಾಗಿ ಪ್ರಕಟಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ 4 ದಿವಸ ಮೊದಲು ಸುದ್ದಿ ಚಾನೆಲ್ನಲ್ಲಿ ಕೂಡ ಅದರ ವರದಿಯನ್ನು ಮಾಡಿದ್ವಿ.
ಹ್ಞೂ
ಆ ಕಾರಣಕ್ಕೆ ಬೇಕಾಗಿ ಶಾಸಕರು ಇಂಜಿನಿಯರ್ಗಳ ಸಭೆ ಕರೆದ್ರು.
ಹಾಂ
ಆ ಇಂಜಿನಿಯರ್ ಸಭೆಯಲ್ಲಿ PWD ಅವರು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಮತ್ತು ರಾಜ್ಯ ಹೆದ್ದಾರಿ ವಿಭಾಗದ ಇಂಜಿನಿಯರ್ಗಳು ಇದ್ರು.
ಹಾಂ ಹಾಂ
ಅವ್ರು ಏನು ಮಾಹಿತಿ ಕೊಟ್ಟರು ಅಂತ ಹೇಳಿದ್ರೆ, ಇಲ್ಲಿಂದ ನಮ್ಮ ನಿಂತಿಕಲ್ನಿಂದ ಬೆಳ್ಳಾರಿಯವರೆಗೆ 3 ಕೋಟಿ 78 ಲಕ್ಷ ರೂಪಾಯಿಯ 72 ಲಕ್ಷ, 3 ಕೋಟಿ 72 ಲಕ್ಷ ರೂಪಾಯಿ ಅನುದಾನ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಅನುದಾನದಲ್ಲಿ ಬೆಳ್ಳಾರಿಯಿಂದ ನಿಂತಿಕಲ್ನವರೆಗಿನ ಎಲ್ಲಾ ರಸ್ತೆ ಗುಂಡಿಗಳನ್ನು ಮುಚ್ಚಿ ಅದರ ಮೇಲೆ ಪೂರ್ಣವಾಗಿ ಇಲ್ಲಿಂದ ಅಲ್ಲಿವರೆಗೆ ಎಷ್ಟು ಅಗಲ ರಸ್ತೆ ಇದೆ ಅಷ್ಟು ಅಗಲಕ್ಕೆ ಮರುಡಾಮರೀಕರಣ ವ್ಯವಸ್ಥೆ ಮಾಡುವಂಥದ್ದು ಮಾಡ್ತೇವೆ ಅಂತ ಹೇಳಿದ್ರು.
ಹ್ಞೂ ಹಾಂ
ಮತ್ತೊಂದು ಇನ್ನೊಂದು ಅನುದಾನ ಇದೆ, ಅದು 10 ಕೋಟಿ ರೂಪಾಯಿ.
ಹ್ಞೂ
ಅದು ಬೆಳ್ಳಾರಿಯಿಂದ 3 ಕಿಲೋಮೀಟರ್ ಚಿಲ್ಲರೆ ಈ ಕಡೆ ಬರ್ತದೆ ನಮ್ಮ Sullia ಕಡೆಗೆ. ಅದು ಸಾಧಾರಣ ದರ್ಖಾಸ್ತುವರೆಗೆ ಬರ್ತದೆ ಅಂತೆ.
ಹಾಂ
ದರ್ಖಾಸ್ತುವರೆಗೆ 7 ಮೀಟರ್ ಅಗಲಕ್ಕೆ ಇಡೀ ರಸ್ತೆಯನ್ನು, ಈಗ ಇರುವ ರಸ್ತೆಯನ್ನು ಸಂಪೂರ್ಣ ಅಗ್ದು ಹೊಸದಾಗಿ ರಸ್ತೆ ನಿರ್ಮಾಣ ಮಾಡುವಂಥದ್ದು.
ಹ್ಞೂ ಹ್ಞೂ ಹಾಂ
ಅದರಲ್ಲಿ ಎಷ್ಟು ಮೋರಿಗಳು ಬರ್ತದೋ, ಎಷ್ಟು ಚರಂಡಿಗಳು ನಿರ್ಮಾಣ ಆಗಬೇಕು, ಮತ್ತು ಈ ಬರೆ ಎಲ್ಲ ಇರುವಲ್ಲಿ ರಸ್ತೆ ಸುರಕ್ಷತೆಗೆ ಏನು ಕ್ರಮ ಕೈಗೊಳ್ಳಬೇಕು, ಅದೆಲ್ಲವನ್ನು ಮಾಡುವುದಕ್ಕೆ ಮತ್ತು 7 ಮೀಟರ್ ಅಗಲ ರಸ್ತೆಯನ್ನು ಅಭಿವೃದ್ಧಿ ಮಾಡುವುದಕ್ಕೆ, ಹೊಸದಾಗಿ ನಿರ್ಮಾಣ ಮಾಡುವುದಕ್ಕೆ 10 ಕೋಟಿ ರೂಪಾಯಿ ಅನುದಾನ ಇದೆ ಅನ್ನುವಂಥನ್ನು ಇಂಜಿನಿಯರ್ಗಳು ಶಾಸಕರ ಸಮ್ಮುಖದಲ್ಲಿ ಹೇಳಿದರು.
ಹ್ಞೂ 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 ಹಾಂ ಹಾಂ ಹಾಂ
ಮತ್ತೊಂದು 2 ಕೋಟಿ 78 ಲಕ್ಷ ರೂಪಾಯಿ ಇನ್ನೊಂದು ಅನುದಾನ ಇದೆಯಂತೆ, ಅದು ಕೂಡ ರಸ್ತೆಯ ಅಭಿವೃದ್ಧಿಗೆ ಇರುವಂತದ್ದು.
ಹಾಂ ಹ್ಞೂ ಹ್ಞೂ
ಅದನ್ನು ದರ್ಖಾಸ್ತಿನಿಂದ ಸುಮಾರು ಬಾಂಜಿಕೋಡಿವರೆಗೆ ರಸ್ತೆಯ ಗುಂಡಿಗಳನ್ನು ಮುಚ್ಚಿ ಅದಕ್ಕೆ ಮರುಡಾಮರೀಕರಣ ಮಾಡುವಂತ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನು ಮಾಡ್ತೇವೆ ಅಂತ ಹೇಳಿದ್ರು.
ಹ್ಞೂ
ಅದು ಮೊನ್ನೆ ಈಗ 15ನೇ ತಾರೀಕು, ಈಗ ಏನು ಇವತ್ತು 20 ತಾರೀಕು, ಅದು 15ನೇ ತಾರೀಕಿಗೆ ಟೆಂಡರ್ ತೆರೆಯುವಂಥದ್ದು. ಆನಂತರ ಕೆಲವೇ ದಿವಸಗಳಲ್ಲಿ ಇದು ಏಜೆನ್ಸಿ ಫಿಕ್ಸ್ ಆಗ್ತದೆ. ಸಾಧಾರಣ ಡಿಸೆಂಬರ್ 15ನೇ ತಾರೀಕಿಗೆ ಈ ಕಾಮಗಾರಿ ಆರಂಭ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಆದ್ರೂ ಅಷ್ಟು ಬೇಗ ಆಗದೇ ಇದ್ರೂ ಕೂಡ ಜನವರಿಯಲ್ಲಿ ಈ ಕಾಮಗಾರಿ ಆಗ್ಬೋದು ಅನ್ನುವಂತ ಒಂದು ನಿರೀಕ್ಷೆ ನಮ್ಗೆ ಇದೆ ಶಿವಪ್ರಸಾದ್.
ಸರಿ, okay okay sir, thank you.
Okay okay sir, ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಸಂಪಾದಕರು ಮಾಹಿತಿಯನ್ನು ನೀಡಿದ್ದಾರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.